ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಸರ, ಆರ್ ಕೆ ನ್ಯೂಸ್ ಸುದ್ದಿ ಬಂದ್ ಬಕ್ರಿ. ಈಗ ರೋಡ ತಾತ್ಪೂರ್ತಿಕ ಮಾಡಿದಾರ, ಮತ್ತು ಜನವರಿಗೆ ಮಾಡ್ತೇವೆ ಅಂದಾರ. ಪೂಲ್ ಅದು ಏನೂ ಆಗಿಲ್ರಿ. ಖಡಕ್ ಹಾಕಿ ಸಾಲಿ ಹುಡುಗರು ಹೋಗೋಟ ರೆಡಿ ಮಾಡಿದಾರ್ರಿ. ಮತ್ತು ಜೆ ಜಿ ಎಮ್ ಕೆಲಸ ಚಾಲು ಆಗೈತ್ರಿ, ಈಗ ಸ್ಟಾರ್ಟ್ ಮಾಡಿದಾರ. ನೀವು ಬಂದ ಹೇಳ್ಬೇಕ ಮಾಡಿದಾರ ಸರ್. ಅನಕತಕ ಏನು ಕ್ರಮ ತಗೊಳಕಿಲ್ರಿ. ನ್ಯೂಸ್ದಾಗ ಹೋದ ಮಾಡಿದಾರ, ಅನಕತಕ ಯಾವ್ದು ಕ್ರಮ ತಗೊಂಡಿಲ್ರಿ. ಈಗ ಶಾಶ್ವತ ಅಂತ ಆಗಿಲ್ರಿ ಪರಿಹಾರ. ಲೈಟ್ ಅಂತ ಈಗ ಹತ್ತು ಗಂಟೆಯಿಂದ ರಾತ್ರಿ ಎಲ್ಲ ನೈಟ್ ಎಲ್ಲ ಲೈಟ್ ಲೈಟ್ ಕೂಡ ಅದಾರ ಕರೆಂಟ್ ಈಗ. ಮತ್ತು ಕೆಲಸ ಎಲ್ಲ ಚಾಲು ಆಗಿದಾವ್ರಿ. ಮತ್ತು ಜನವರಿಗೆ ಮಾಡ್ತೇವೆ ಅಂದಾರ, ಜನವರಿ ಮಾಡ್ಬೇಕು.
R K twenty two news Kannada ವಾಹಿನಿ ಸುದ್ದಿ ಬಿತ್ತರಿಸಿದ ಪರಿಣಾಮ ಕೆಲಸ ಪ್ರಾರಂಭ. ಹೌದು, ಹುಕ್ಕೇರಿ ತಾಲೂಕಿನ ಹಂಚಿನಾಳ ಗ್ರಾಮದ ಜನರ ಗೋಳು ಎಂಬ ಸುದ್ದಿ ದಿನಾಂಕ ಹದಿನೇಳು ಅಕ್ಟೋಬರ್ ರಂದು ನಿಮ್ಮ R K twenty two news ಸುದ್ದಿ ಪ್ರಸಾರವಾದ ಎರಡನೇ ದಿನದಿಂದ ಕೆಲಸ ಪ್ರಾರಂಭವಾಗಿದೆ. ಸಮಸ್ಯೆ ಯಾವುದೇ ಇರಲಿ ನಮಗೆ ತಿಳಿಸಿ, ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಇಂತಹ ಸಮಸ್ಯೆಗಳು ಶಾಸಕರ ಮತ್ತು ಸಚಿವರ ಗಮನಕ್ಕೆ ಇರೋದಿಲ್ಲ. ನೀವು ನಮ್ಮ ಗಮನಕ್ಕೆ ತನ್ನಿ, ನಾವು ಸುದ್ದಿಯ ಮೂಲಕ ಶಾಸಕರ ಮತ್ತು ಸಚಿವರ ಗಮನಕ್ಕೆ ತರುವ ಪ್ರಯತ್ನ ಮಾಡುತ್ತೇವೆ. ಮೂಲಭೂತ ಸೌಕರ್ಯಗಳಾದ ನೀರು, ರಸ್ತೆ, ವಿದ್ಯುತ್ ಈ ಸೌಲಭ್ಯಗಳಿಂದ ಸುಮಾರು ವರ್ಷಗಳ ಕಾಲ ವಂಚಿತವಾದ ಈ ಗ್ರಾಮದ ಜನರು R K twenty two news Kannada ವಾಹಿನಿಯ ಸುದ್ದಿಯ ಪ್ರಭಾವದಿಂದ ಈಗ ಬದಲಾವಣೆ ಕಾಣ್ತಾ ಇದ್ದಾರೆ. ನೋಡೋಣ ಇಲ್ಲಿನ ಜನರು ಏನು ಹೇಳಿದ್ದಾರೆ ಅಂತ.
ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Hukkeri.
ಬರಾನದ ನಮ್ ಕೆಲಸ ಚಾಲೂ ಆಗೈತ್ರಿ. ಇಲ್ಲ ಅನ್ಕತಕ ನಾವು ಒಂದ್ ಹತ್ತು ಸರಿ ಹೋಗಿದಾರ ಪಂಚಾಯತಿಗೆ, ಪಿ ಡಿ ಒ ಮೇಡಮ್ಗೆ ಎಲ್ಲ ಹೇಳಿ ಬಂದ್ರು ಅವ್ರು ಒಟ್ಟ ಕ್ರಮ ತಗೊಂಡಿಲ್ರಿ. ಹುಕ್ಕೇರಿ ತಹಸೀಲ್ದಾರ್ ಆಫೀಸ್ಗಾರ್ನು ಕ್ರಮ ತಗೋಕಿಲ್ರಿ. ನೀವು ನ್ಯೂಸ್ ಅವ್ರು ಬರಾನ ರೀ, ನಮ್ಗೆ it help ಆಗೈತ್ರಿ ಸರ್.
ಇವ್ರು ಹೋಗ್ತಾರ ಬರ್ತಾರ ಅನ್ನೋದಾಗೈತ್ರಿ.
ಹಾ, ಇಲ್ಲ, ಹಾ, ಆರ್ ಕೆ ನ್ಯೂಸ್ ಅವ್ರು ಬರ್ನ ಹೆಲ್ಪ್ ಆಗೈತ್ರಿ. ಇಲ್ಲ ತಕ ಇನ್ಕ ತಕ ಏನು ಕ್ರಮ ತಗೊಂಡಿಲ್ರಿ ಅವ್ರು. ಹದಿನೈದು ವರ್ಷ ಆತ್ರಿ. ಅಲ್ಲೇ ಹಳದಾಗ ಬೀಳೋದ್ರಿ, ಅಲ್ಲೇ ಸಾಯೋದ್ರಿ ಮಂದಿ.
ಆಫೀಸ್ನ್ಯಾಗ ನಾವ ರಿಪೋರ್ಟ್ ಕೊಟ್ಮೇಲೆ ನಮಗ ಕಾಲದಾರಿ ಮಾಡಿ ಕೊಟ್ಟಾರ. ಈಗ ಕಚ್ಚಾ ಮಾಡಿ ಕೊಟ್ಟಾರ, ಇನ್ನ ಪಕ್ಕ ಮಾಡಿಲ್ರಿ. ಜನವರಿಗೆ ಮಾಡಿ ಕೊಡ್ತಾನ ಅಂತ ಹೇಳಿದಾರು. ಜೆ ಜೆ ಎಮ್ ಚಾಲು ಆಗೈತಿ, ಇನ್ನ ನೀರು ಸರಬರಾಜು ಆಗಿಲ್ರಿ. ಮತ್ತ ಇನ್ನ ಇಂಗುಗುಂಡಿ ಯಾರಿಗೂ ಬಿಲ್ಲು ಹಾಕಿಲ್ಲ. ಮತ್ತ ನಮಗ ಲೈಟ್ ಹೇಳಿದ್ದು ನಮ್ಮ ಬೇಡಿಕೆ ಒಳಗ ಲೈಟು ನಮಗ್ ಕೊಟ್ಟಾರ್ರಿ. ಹತ್ತರಿಂದ ನೈಟ್ ಎಲ್ಲ ಲೈಟ್ ಬರಾದವು. ನಮಗ ಕೆಲಸ ಆಗೈತಿ, ಇನ್ನ ಪೂರ್ಣಗೊಂಡಿಲ್ಲ. ಜನವರಿ ಮುಂದೆ ನಮಗ ಕೆಲಸ ಪೂರ್ಣಗೊಳ್ಬೇಕನ್ನೋದು ನಮ್ಮ ಬೇಡಿಕೆ ಇಷ್ಟ.
ಊರ್ ಹೋದಿಲ್ಲ ಹೋಗೋದ.
ಹ್ಮ್ ನಾವ್ ಮತ್ತ ನಮಗ ಇದು ಕೆಲಸ ಕಾರ್ಯಗೊಳ್ಳಿಲ್ಲ ಅಂದ್ರ ನಾವ್ ಮತ್ತ ನ್ಯೂಸ್ ಅವ್ರ ಕರ್ಸಾವ್ರನ, ನಾವ್ ಮತ್ ನಮ್ ಹೋರಾಟ ಚಾಲೂ ಮಾಡಾರನ. ಇಷ್ಟ ನಮ್ದು, ಏನ್ ಬೇಡಿಕೆ ಬೇರೆ ಏನಿಲ್ಲ.
ಸರ್, ಆರ್ ಕೆ ನ್ಯೂಸ್ದವ್ರ ಬಂದ್ ಬಳಕ್ರಿ ನಾವು ಅಲ್ಲಿ ಎಲ್ಲ ಪಂಚಾಯತಿ ಮುಂದೆ ಬಂದ ಇದ ಮಾಡಿದಾಗ್ರಿ ನಮಗೆ ರೋಡ ಒಂದ್ ಸ್ವಲ್ಪ ಮಾಡಿ ಕೊಡ್ತಾವಂದ್ರಿ, ಕಡಕ್ ಹೋಗೋದಟ್ ಮಾಡಿ ಕೊಟ್ಟಿದಾರ್ರಿ. ಮತ್ತು ನೀರಿಂದು ಒಂದ್ ಸ ಈಗ ಚಾವಿಗಳು ತಯಾರು ಮಾಡದಾರಿ, ಅವು ಇನ್ನೂ ಬಂದ್ ಹತ್ತ ಅನ್ನೋದು ಗ್ಯಾರಂಟಿ ಇಲ್ರಿ ನಮಗೆ. ಬಂದ್ ಹತ್ರಕ ಮಾತ್ರ ರೀ ನಾವೆಲ್ಲ ಥರಿಂದ ಮತ್ತೆ ಬರಾರ ಪಂಚಾಯತಿಗೆ ಮತ್ತೆ ಜಗಳ ತೆಗ್ಯಾರ ನೋಡ್ರಿ ಸರ್.
ಬಂದ್ ಬೇಕ್ರಿ. ಈ ಕಡೆ ಅಷ್ಟ ಎಲ್ಲ ಒಂದ್ ಸ್ವಲ್ಪ ಕಡಕೆಲ್ಲ ಹಾಕಿ ಚಲೋ ಮಾಡಿದಾರ್ರಿ. ಮತ್ತ ಆ ಕಡೆ ಮುಂದೆ ನಮ್ಮ ಹೊಲದಲ್ಲಿ ರೋಡ್ ಒಟ್ಟ ಸರಿ ಇಲ್ರಿ. ಒಂದ್ ಮೊಣಕಾಲ್ ಮಟ್ಟ ನೀರ್ ಐತ್ರಿ. ಆ ನೀರ್ನ್ಯಾಗನ ಹೋಗ್ಬೇಕ್ರಿ ನಾವು. ಮತ್ತ ಅದನ್ನ ಜನವರಿಗೆ ಮಾಡ್ತಾವ ಅಂದರೆ ಜನವರಿ ತನಕ ನೋಡ್ತೇವ್ರಿ.
ಪೂರ್ಣಿವಾಡಿ ತಕ ಹೋಗ್ಲತ್ತ.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.